ಆ? ಸುಡುಗಾಡಿನಲ್ಲಿ ಹೆಣ ಕಾಯುವ ಸತ್ಯ ಹರಿಶ್ಚಂದ್ರ ಇದ್ದರೆ ಸುಡುಗಾಡು ಚಂದ. ಅರಮನೆಯಲ್ಲಿ ಹಣ ಕಾಯುವ ಸೈನಿಕರಿದ್ದರೆ ಅರಮನೆ ಚಂದ. ಗುಡಿಯಲ್ಲಿ ಪೂಜೆ ಮಾಡುವ ಪೂಜಾರಿ ಇದ್ದರೆ ಗುಡಿ ಚಂದ. ಈ ನೆಪೋಲಿಯನ ಕೋಟೆಯಲ್ಲಿ ಚಂದುಳ್ಳ ಚೆಲುವೆಯರಿದ್ದರೆ ಇನ್ನೂ ಚಂದ. ಆಸ್ತಿ ಕೊಟ್ಟರು ಬೇಡ ನಾಸ್ತಿಕರ ಸಂಘ, ಚಿನ್ನ ಕೊಟ್ಟರು ಬೇಡ ಕನ್ನ ಹಾಕುವವರ ಸಂಘ, ಹಾಲು ಕೊಟ್ಟರು ಬೇಡ ಹಂಗಿಸುವವರ ಸಂಘ, ಕೋಟಿ ಕೊಟ್ಟರು ಬೇಡ ಕುಡುಕರ ಸಂಘ ಎಂದು ವೇದಿಕೆಯ ಮೇಲೆ ನಿಂತು ಘಂಟಾಘೋಷವಾಗಿ ಘಂಟಾಘೋಷವಾಗಿ ಬೊಗಳುತ್ತಿರುವ ರೈತ ಸಂಘದ ಅಧ್ಯಕ್ಷ, ಈ ಹೊಲಸು ಜನರ ದೇವರು. ಆ ರಾಮ್ಯನ ಪಾಡು ನಾಯಿ ಪಾಡಾಯಿತು. ಓಹೋ, ಅಲ್ಲಿ ಯಾವುದೋ ಹಕ್ಕಿ ಇತ್ತ ಕಡೆನೆ ಬರುತ್ತಿದೆ. ಬರಲಿ ಬರಲಿ, ಬಹಳ ದಿನಗಳ ಕಳೆದವು ಹಕ್ಕಿಗಳ ಜೊತೆ ಸರಸವಾಡದೆ. ಓಹೋ, ಬರುತ್ತಿರುವಳು ನನ್ನ ಪರ್ಸನಲ್ ಸೆಕ್ಯೂರಿಟಿ ಚಾರ್ಲಿ ಮಗಳು ಮದರಂಗಿ. ಇದೇನಿದು ಮೈ ತುಂಬಿಕೊಂಡ ಮೈ ತುಂಬಿಕೊಂಡ ಮಾಗಿದ ರಸಪುರಿ ಹಣ್ಣಿನ ಹಾಗೆ ಕೊಳಕೊಳ ಅಂತ ಹೊಳೆಯುತ್ತಿದ್ದಾಳೆ. ಇದು ನಮ್ಮ ಹ- ಹಿತ್ತಲ ಗಿಡದ ಹಣ್ಣು ರೊಂಬೆ ಕೊಂಬೆಗಳ ಮರೆಯಲ್ಲಿ ಬೆಳೆದ ಪಕ್ವಾಸ್. ಇದನ್ನು ಬಹಳ ದಿನ ಬಿಟ್ಟರೆ ಮಾಗಿ ಹೋಗುತ್ತದೆ. ಇಂದು ಕಚ್ಚಿ ಕಚ್ಚಿ ತಿನ್ನಲು ಒಳ್ಳೆಯ ಸಮಯ. ಏ ಚಂದ್ರ ಚಕೋರಿ, ನಿಲ್ಲು ಸ್ವಲ್ಪ.
ನೋಡಿ, ನಾನು ಚಂದ್ರ ಚಕೋರಿ ಅಲ್ಲ, ಮದರಂಗಿ.
ಮದರಂಗಿ ಆ?
ನಾನು ನೋಡಿದ್ದೇ ಮೊದಲು ನಿನ್ನಂತ ಸುಂದರಿಯರ ಚಿತ್ರಪಟ. ಈ ಚಿತ್ರ ಬಿಡಿಸಿದ ಕಲಿಗಾರನರು ಅವನಿಗೆ ತುಂಬಾ thanks. ಆ ಚಿತ್ರ ನನ್ನ ಬಳಿ ಸಚಿತ್ರವಾಗಲೇಬೇಕು.
ನೋಡಿ, ನೀವು ನನ್ನ ತಂದೆಗೆ ಧಣಿ, ಆದ್ರೆ ನನಗಲ್ಲ.
ಸತ್ಯ ನ್ಯಾಯದ ಸೂತ್ರ, ಅನ್ಯಾಯ ಅಧರ್ಮ ಮಟ್ಟ ಹಾಕುವ ಅಸ್ತ್ರ. ಅಂದರೆ ಕರ್ಮವನ್ನು ಕತ್ತರಿಸುವ ಖಡ್ಗ. ಬಡವರಿಗೆ ರಾಕ್ಷಸ, ನಿಮ್ಮಂತ ಹೆಣ್ಣಿಗೆ ರಸಿಕರ ರಾಜ.
ನೋಡಿ, ಸತ್ಯ ನ್ಯಾಯ ಸೂತ್ರ ಅಂತ ಹೆಣ್ಣಿನ ಮಾನ ಪ್ರಾಣದ ಬಗ್ಗೆ ಅವಮಾನ ಮಾಡಿ ಅಪಹಾಸ್ಯ ಮಾಡಿ ಮಾತಾಡಬೇಡಿ. ಅದು ಅಲ್ಲದೆ ಒಂಟಿ ಹೆಣ್ಣು ಸಿಕ್ಕಳಂತ ನನ್ನ ತಡ್ಡೆ ಬರಬೇಡಿ. ಸುಮ್ಮನೆ ನನಗೆ ಮರ್ಯಾದೆ ಕೊಟ್ಟು ಮಾತಾಡಿ.
ಲೇ ಮದರಂಗಿ, ಮೆತ್ ನೀನು ರಾಮಾಯಣದಲ್ಲಿ ರಾವಣ ಕದ್ದ ಸೀತೆಯೋ ಅಥವಾ ಬ್ರಿಟಿಷರೊಂದಿಗೆ ಹೋರಾಡಿದ ಕಿತ್ತೂರಾಣಿ ಚೆನ್ನಮ್ಮಳು? ನೋಡು, ನಾ ಎನ್ನುವ ವೀರಸೂರರು ಅಳಿದು ಮಣ್ಣಾಗಿ ಹೋಗಿದ್ದಾರೆ. ಅಂಥದ್ರಲ್ಲಿ ನೀನೊಂದು ಯೌವನ ತುಂಬಿದ ಪಕ್ವಾದ ಹಣ್ಣು. ಕೆಲಸಕ್ಕೆ ಬಾರದ ಹೆಣ್ಣಿಗೆ ಒಡೆಯ ನಾನೆಂದು ಬಡಬಡಿಸಿ ಬಂದರಿ ನಿನಗೆ ನಾನು ಮರ್ಯಾದೆ ಕೊಡಬೇಕಾ? ನೋಡು, ನಿನಗೆ ಏನೋ ಬೇಕು, ಎಷ್ಟು ಹಣ ಬೇಕು ಕೇಳು, ನಾನು ಕೊಡುತ್ತೇನೆ. ಆದರೆ ಒಂದೇ ಒಂದು ಸಾರಿ ನಾ ಹೇಳಿದಂತೆಲೇ ನೀ ಕೇಳು.
ನೋಡಿ, ಆ ರೀತಿ ತಪ್ಪಾಗಿ ತಿಳ್ಕೊಬೇಡಿ ದಣಿ. ಯಾಕಂದ್ರೆ ನೀವು ಶ್ರೀಮಂತರು, ನಾವು ಬಡವರು. ಆದ್ರೆ ನಾವು ಬಡವರಂತ ತಿಳ್ಕೊಂಡು ಸಿರಿತನಕ್ಕೋಸ್ಕರ ಸಿರಿತನವನ್ನು ಬಯಸಿ ಶೀಲವನ್ನು ಮಾರಿಕೊಳ್ಳುವರಲ್ಲ.
ಓಹೋ, ಅಂದರೆ ಮೆತ್ತಗೆ ಮಾತನಾಡಿ ಆಹ್ವಾನಿಸಿದರೆ ನಿನಗೆ ಇಷ್ಟವಿಲ್ಲವೆಂದು ಕಾಣುತ್ತದೆ. ಮತ್ತೇನು ಮಾಡಕ್ಕಾಗತ್ತೆ? ಯಾರು ಇರದ ಈ ನಿಸರ್ಗದ ಕಾಡಿನಲ್ಲಿ ಹೊತ್ತೊಯ್ದು ಅನುಭವಿಸುವೆ ನಿನ್ನ ಬೊಗಸೆಯಷ್ಟು ಮಾನವನ್ನು.
ಬೇಡ ಶ್ರೀಮಂತ್ರೆ, ನೋಡಿ ನಿಮಗೆ ಕೈ ಮುಗಿದು ಕೇಳ್ಕೊತೀನಿ, ಆದ್ರೆ ನನ್ನ ಶೀಲವನ್ನ ಏನು ಮಾಡಬೇಡಿ.
ಮಗಳ ಮದರಂಗಿ, ನನ್ನ ಕೂಸ ಎಲ್ಲಿ ಹಾಳಾಗಿ ಹೋಗೈತಿ ಇದು? ಆರ ಹುಟ್ಟಿದ್ದು ಇದ್ದೋ ಕಡೆ ಹೋಗೈತಿ ಅಂತ ನೋಡಿ ಜನ ಹೇಳ್ಯಾರ.
ಇಲ್ಲ ಅದ ನೀ ಬಾರೋ ಯಪ್ಪ, ಹೋದ ಅಂತ
ಎಲ್ಲಿ ಹೋಗೈತೋ ಏನೋ, ಯಾರು ಕೂಡ ಬಾಯಿ ತಕ್ಕೊಂಡು ನಿಂತೈತೋ ದೇವ್ರ ಬಲ್ಲ.
ಥೂ, ಇವನವನ ಈ ಅಡ್ಕೋತಿ ನನ್ನ ಮಗ ಈ ಕಡೆನೆ ಬಂದ. ನೋಡು, ನಿಮ್ಮ ತಂದೆ ಇಲ್ಲೇ ಬರುತ್ತಿದ್ದಾನೆ. ಇಲ್ಲಿ ನಡೆದ ವಿಷಯ ಅವನ ಮುಂದೆ ಬಾಯಿ ಬಿಟ್ಟರೆ ಅವನ ಪ್ರಾಣ ಯಮಲೋಕಕ್ಕೆ, ನಿನ್ನ ಶೀಲ ಕಾಮಲೋಕಕ್ಕೆ.
ಮಗಳೇ, ನೀ ಇಲ್ಲೇ ಇದೀನು? ಅರೇ, ನಮ್ಮ ಸಾವ್ಕಾರ ಇಲ್ಲೇ ಅದಾರಲ್ಲ. ನಮಸ್ಕಾರ ರೀ ದಣಿ.
ಚಾಲಿ, ಮಗಳನ್ನ ಚೆನ್ನಾಗಿ ಬೆಳೆಸಿದ್ದೀಯ. ಸಾಯಂಕಾಲ ಮನೆ ಕಡೆ ಕರೆದುಕೊಂಡು ಬಾ, ನಮ್ಮ ಹುಡುಗರಿಗೆ ಕೊಟ್ಟು ಕಳಿಸುತ್ತೇನೆ.
ಮಗಳ ಮದರಂಗಿ, ನಿನ್ ಈ ಕಡೆ ಬಾವ ನೀನ. ಹಂಗೆಲ್ಲ ದಾರಿ ಮ್ಯಾಗ ಸಿಂಗಲ್ ಆಗಿ ದೊಡ್ಡವ್ರ ಕುಡ್ಕ್ ನಿಂದ್ರಬಾರ್ದ್ವಾ. ನಡಿ, ನಿಮ್ಮ ಮನೆ ಕಡೆ ನಡಿವಾ.
ಅಪ್ಪ, ನಾನಾಗೆ ದಾರಿ ಮೇಲೆ ನಿಂತಿಲ್ಲ. ಇಲ್ಲದಾರಲ್ಲ ನಿಮ್ಮ ಶ್ರೀಮಂತ, ಕಾಮ ತುಂಬಿದ ಕಣ್ಣಿಂದ ನನ್ನನ್ನು ಅಡ್ಡಗಟ್ಟಿ ಹಾಕೊಂಡು ನಿಂತಿದಾರಪ್ಪ ತಮ್ಮ ತೀಟೆ ತೀರ್ಸ್ಕೊಳ್ಳೋದಕ್ಕೆ.
ಏ, ಹಂಗೆಲ್ಲ ದೊಡ್ಡೋರಿಗೆ ಮಾತಾಡ್ಬಾರ್ದ್ವಾ. ಅವ್ರ ಸಾವ್ಕಾರ ಒಂದಿಟ್ಟು ನಕಲಿಗೆ ಏನಾರ ಮಾತಾಡಿರ್ತಾರ, ಅದನ್ನ ತಿಪ್ ತಿಳ್ಕೊಬಾರ್ದ್ವಾ. ನಡಿ, ನೀ ಮನಿ ನಡಿ.
ಹೌದಾ? ನಿಮ್ಮವನ ಮನಿ ಬಾ, ಎಲ್ಲ ಹೇಳ್ತಾನೆ ಬಾ ನೀ.
ಎಲ್ಲ ಮಗನ ಕಾಮಾಸುರ, ನನ್ನ ಮಗಳ ಮ್ಯಾಗ ಕಣ್ಣು ಹಾಕಿದ್ಯಾ ಮಗನ? ಇನ್ನು ಮುಂದೆ ನೋಡು ಈ ನಾಟಕದ ಸೂತ್ರಧಾರಿಯ ಕೈ ಚಳಕವನ್ನು.
ಲೇ ಚಾರ್ಲಿ, ಏನು ವಿಚಾರ ಮಾಡುತ್ತಿರುವೆ? ಯಾಕೆ ನನ್ನ ಮೇಲೆ ನಂಬಿಕೆ ಇಲ್ಲವೇ?
ಏಹೇ ಸಾವ್ಕಾರ, ನಿಮ್ಮ ನಮ್ಮದ ಮತ್ತೆ ಮತ್ತ್ಯಾರ ನಂಬಕ್ರಿ? ಮಳ್ಳು ಹುಡುಗಿ ತಪ್ಪು ತಿಳ್ಕೊಂಡೈತಿ. ನೀವೆಲ್ಲ ಅದನ್ನ ಹೊಟ್ಟೆ ಹಚ್ಕೋಬೇಡ್ರಿ, ಹೊಟ್ಟೆ ಇಟ್ಕೋಬೇಡ್ರಿ.
ಚಾರ್ಲಿ, ಹಾಗೇನಿಲ್ಲ. ಆದರೂ ಚಾರ್ಲಿ, ಮಗಳ ಚಿತ್ರಪಟ ನನ್ನ ಚಿತ್ತವನ್ನೇ ಸಚಿ ವಿಚಿತ್ರ ಮಾಡಿದೆ. ಆದಷ್ಟು ಬೇಗನೆ ಆ ಚಿತ್ರಕ್ಕೆ ಬಣ್ಣ ತುಂಬುವ ಕಲಿಗಾರ ನಾನಾಗಬೇಕು.
ಸೊಕ್ಕ ಬಂದ ಕ್ವಾಣಗ ಹೆಂಗ ನೀ ಸುಣ್ಣ ನೀರು ಕುಡಿಸ್ಬೇಕನ್ನೋದು ನನಗೆ ಚೆನ್ನಾಗಿ ಗೊತ್ತೈತಿ. ಕ್ವಾಣಕ್ಕೆ ಈಗ ಸುಣ್ಣ ನೀರು ಹೆಂಗೆ ಕುಡಿಸ್ತಾರ ನೋಡ್ರಿ ನೀವು. ಯಪ್ಪ ಸಾವ್ಕಾರ, ನೀವು ಹಾವಿನ ಬಾಲ ತುಳಿದಿರಿ, ಅದರ ಹೆಡಿ ಹೆಡಿ ಮುರಿಬೇಕ್ರಿ. ಅಂದ್ರೆ ನಮ್ಮ ಕಾರಸ್ಥಾನದ ಕಾಯಿ ಕಂತೆಕತ್ರಿ.
ಅಂದರೆ ನಿನ್ನ ಮಾತಿನ ಅರ್ಥ?
ಆ ರಾಮಣ್ಣಾರಿಗೆ ಕೊಟ್ಟ ಶಿಕ್ಷೆ.